ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆ ಸಾಂಬಾರು ಮಾಡ್ತಾ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಅಡುಗೆ ಮಾಡಿ ಮುಗಿಸ್ಕೊಂಡ್ಬಿಡ್ತೀನಿ, ಯಾಕಂದರೆ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಹಾಕಬೇಕಲ್ಲ, ಹಾಗಾಗಿ. ಇಲ್ಲಿ ಮೊಳಕೆ ಕಟ್ಟಿರೋ ಹುರುಳಿಕಾಳು ಮತ್ತು ಮಿಕ್ಸ್ ವೆಜಿಟೇಬಲ್ಸ್ ಎಲ್ಲ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಬೇಳೆ ಕೂಡ ಹಾಕಿದ್ದೀನಿ. ಎಲ್ಲ ಹಾಕಿ ಇವಾಗ ಒಮ್ಮೆ ಬೇಯಿಸ್ಕೊಳ್ಳೋಣ. ಸೊ ಆದಷ್ಟು ಹೆಲ್ದಿ ಆಹಾರವನ್ನು ತಗೊಂಡ್ರೆ ಆಟೋಮೆಟಿಕ್ಕಾಗಿ ನಮ್ಮ ವೇಟ್ ಕೂಡ ಮೇಂಟೈನ್ ಆಗುತ್ತೆ. ಸೊ ಇವತ್ತಿನ ವ್ಲಾಗನ್ನು ಶುರು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ರಾತ್ರಿ ಹಾಲು ಹೆಪ್ಪಾಕಿದ್ದೆ ನೋಡಿ, ಚೆನ್ನಾಗಿ ಗಟ್ಟಿ ಮೊಸರಾಗಿದೆ, ಹಾಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಸಾಂಬಾರಿಗೆ ಮಸಾಲೆ ಹುರ್ಕೊಳ್ತಾ ಇದ್ದೀನಿ. ಪ್ರತಿದಿನ ನಾನು ಹುರಿದೇ ಮಾಡೋದು. ನಮ್ಮ ಕಡೆ ಸಾಂಬಾರು ಪುಡಿ ಮಾಡಿ ಸ್ಟೋರ್ ಮಾಡ್ಕೊಳ್ಳೋ ಪದ್ಧತಿ ಇಲ್ಲ. ಒಂದೊಂದು ಸಾಂಬಾರಿಗೆ ಒಂದೊಂದು ಥರ ಒಂದೊಂದು ಇಂಗ್ರೀಡಿಯೆಂಟ್ ಹೆಚ್ಚು ಕಡಿಮೆ ಮಾಡಿಕೊಂಡು ಮಸಾಲೆ ಮಾಡ್ಕೊಳ್ತೀವಿ. ಮಸಾಲೆ ರುಬ್ಕೊಂಡೆ, ತೆಂಗಿನ ತುರಿ ಎಲ್ಲ ಹಾಕಿ. ಹಾಗೆ ಇವಾಗ ಹಾಗಲಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಇದು ಸ್ವಲ್ಪ ಈ ನಾಟಿ ಹಾಗಲಕಾಯಿ ಅಂತಾರಲ್ಲ ಆ ಥರದ್ದು, ಹೈಬ್ರಿಡ್ ಅಲ್ಲ. ಸೊ ಹೈಬ್ರಿಡ್ ಅಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹೈಬ್ರಿಡ್ ಅಂದರೆ ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಬರ್ತಾಯಿತ್ತು. ಈ ಸಲ ಚಿಕ್ಕ ಚಿಕ್ಕ ಸಿಕ್ತು, ಸೊ ಇದನ್ನು ತೊಗೊಂಬಂದೆ. ಬಟ್ ಸಿಕ್ಕಾಪಟ್ಟೆ ಕಹಿ ಇತ್ತು ಇದು. ನಾನು ಚಾಪರಲ್ಲಿ ಈ ಥರ ಚಾಪ್ ಮಾಡ್ಕೊಂಡ ಅದು ಸ್ವಲ್ಪ ಜ್ಯೂಸ್ ಎಲ್ಲ ಬಿಟ್ಕೊಂಡು ಇನ್ನೂ ಕಹಿ ಆಯಿತು. ಇದು ಸ್ವಲ್ಪ ಬೇಗ ಆಗುತ್ತೆ ಅಂತ ನಾನು ಮಾಡೋಕ್ಕೆ ಹೋಗಿ ಸಿಕ್ಕಾಪಟ್ಟೆ ಕಹಿ ಅನ್ನಿಸ್ತಾ ಇತ್ತು ಪಲ್ಯ ಮಾಡಿ ಆದಮೇಲೆ. ನಮ್ಗೆ ಅಷ್ಟೊಂದು ಕಹಿ ಆದರೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಸಾಮಾನ್ಯ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದು ಅದೊಂಥರ ಕಪ್ಪಾಗಬೇಕು, ಅಷ್ಟು ಡ್ರೈ ಡ್ರೈ ಆಗಿ ಹುರ್ಕೊಂಡು ಪಲ್ಯ ಮಾಡ್ತೀನಿ ನಾನು. ಇವತ್ತು ಸ್ವಲ್ಪ ಹುರಿದಿದ್ದು ಕಡಿಮೆ ಆಯಿತು. ಸೊ ಅಷ್ಟೊತ್ತಿಗಾಗಲೇ ಇಲ್ಲಿ ತರಕಾರಿ ಬೇಳೆ ಎಲ್ಲ ಬೆಂದಿತ್ತು. ರುಬ್ಬಿರೋ ಮಸಾಲಾನ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಕುದಿಸ್ಕೊಂಡ್ರೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಬೆಲ್ಲ ಎಲ್ಲ ಹಾಕಿ, ಆನಂತರ ಒಂದು ಸ್ವಲ್ಪ ಒಗ್ಗರಣೆ ಸೊಪ್ಪು ಅಂದರೆ ಕರಿಬೇವಿನ ಎಲೆ ಎಲ್ಲ ಹಾಕಿದ್ರೆ ಕುದಿಸ್ಬಿಟ್ರೆ ಆಯಿತು. ಹಾಗೆ ಈ ಕಡೆ ಹೇಳಿದ್ನೆಲ್ಲ, ಹಾಗಲಕಾಯಿ ಪಲ್ಯಕ್ಕೆ ರೆಡಿ ಮಾಡಿಕೊಂಡೆ. ಸೊ ವಾರದಲ್ಲಿ ಒಂದು ಸಲ ಅಥವಾ 2 ವಾರಕ್ಕೆ ಒಂದು ಸಲ ಹಾಗಲಕಾಯಿ ಪಲ್ಯ ಮಾಡೋದು ನಾನು, ಜಾಸ್ತಿ ಮಾಡಲ್ಲ. ಚೆನ್ನಾಗಿ ಹುರಿದು ಡ್ರೈ ಆಗಿ ಮಾಡ್ಕೊಳ್ತೀನಿ, ಯಾಕಂದರೆ ಕಹಿ ಅಷ್ಟೊಂದು ತಿನ್ನೋಕ್ಕಾಗಲ್ಲ ಅಂಥೇಳಿ. ಇವತ್ತು ಸ್ವಲ್ಪ ಜಾಸ್ತಿ ಕಹಿ ಇತ್ತು. ಆನಂತರ ಈ ಕಡೆ ದೋಸೆ ಮಾಡಿಕೊಂಡೆ. ದೋಸೆಗೆ ಅನಗಂಗೆ ತುಪ್ಪ ಬೆಲ್ಲ ಹಾಕ್ಕೊಡ್ತೀನಿ. ಹಾಗೆ ನಮಗೆ ಸಾಂಬಾರು ಎಲ್ಲ ರೆಡಿಯಾಗಿತ್ತಲ್ಲ, ಅದನ್ನೇ ಹಾಕ್ಕೊಂಡು ನೆಂಚ್ಕೊಂಡು ತಿಂತೀವಿ. ಸೊ ದೋಸೆ ಹಿಟ್ಟಿದ್ರೆ ತಿಂಡಿ ಮಾಡೋದಕ್ಕೆ ಏನು ಟೆನ್ಷನ್ ಆಗಲ್ಲ. ಸೊ ಲಂಚ್ ಬಾಕ್ಸು ಪ್ರಿಪೇರ್ ಮಾಡಬೇಕು, ಈ ಕಡೆ ಬೇರೆ ತಿಂಡಿನೂ ಮಾಡಬೇಕು ಅಂದರೆ ಸ್ವಲ್ಪ ಗಡಿಬಿಡಿ ಆಗುತ್ತೆ. ನಾನು ಕೂಡ ಇವಾಗ ತಿಂಡಿ ತಿಂತಾಯಿದ್ದೀನಿ. 2 ದೋಸೆ ತಿಂತೀನಿ ನಾನು. ಸೊ ಇದು ಮತ್ತು ಜೊತೆಗೆ ಒಂದು ಹಣ್ಣು ಬೇಕಾದರೆ ತಿಂದರೆ ನಮ್ಗೆ ಬೇಗ ಹೊಟ್ಟೆ ಕೂಡ ತುಂಬುತ್ತೆ. ಸೊ ಟೀ ಕುಡಿಯಲ್ವಾ, ಕಾಫಿ ಕುಡಿಯಲ್ವಾ ಅಂತ ಕೇಳ್ತಾರೆ. ನಾನು ಶುಗರ್ಲೆಸ್ ಟೀನ ಬೆಳಗ್ಗೆ ದೋಸೆ ತಿನ್ನಬೇಕಿದ್ರೆ ಕುಡಿತೀನಿ. ಸೊ ಇವರು ಆಫೀಸಿಗೆ ಹೋದರು. ಅದಾದಮೇಲೆ ನಾನು ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ನಾನು ಪ್ರತಿದಿನ ಹಾಲು ಹೆಪ್ಪಾಕಿ ಇಟ್ಕೊಳ್ತಾ ಇದ್ದೆ ಅಲ್ವಾ, ಮೊಸರಿಗೆ ಕೆನೆ ಇರುತ್ತೆ, ಆ ಕೆನೆನ ನಾನು ಈ ಥರ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಫ್ರೀಝರಲ್ಲಿ ಇಡ್ತೀನಿ. ಈ ಬಾಕ್ಸ್ ಫುಲ್ ಆದಮೇಲೆ ನಾನು ಬೆಣ್ಣೆ ಮಾಡಿಕೊಂಡು ತುಪ್ಪ ಮಾಡ್ಕೊಳ್ತೀನಿ. ಈ ಸಲ ನಾನು ಬರೀ ಬೆಣ್ಣೆ ಮಾಡಿ ಸ್ಟೋರ್ ಮಾಡಿಟ್ಕೊಳ್ಳೋಣ, ಅಂದರೆ ನನಗೆ ಅಡುಗೆ ಮಾಡೋದಕ್ಕೆ ಬಟರ್ ಯೂಸ್ ಆಗುತ್ತಲ್ವ, ದೋಸೆ ಹಾಕೋದಕ್ಕಿರ್ಬೋದು ಅಥವಾ ಏನಾದರೂ ಸ್ಯಾಂಡ್ವಿಚ್ ಆ ಥರ ಮಾಡುವಾಗ ಏನಾದರೂ ಬಟರ್ಗೆ ಯೂಸ್ ಆಗುತ್ತೆ ಅಂಥೇಳಿ ಅಷ್ಟೇ ಮಾಡಿ ತುಪ್ಪ ಮಾಡ್ತಾಯಿಲ್ಲ. ಯಾಕಂದರೆ ಊರಿಂದ ತಂದಿರೋ ತುಪ್ಪ ಇತ್ತು. ಸೊ ಹಾಗಾಗಿ ಈ ಥರ ಪ್ಲ್ಯಾನ್ ಮಾಡಿಕೊಂಡೆ. ಫಸ್ಟು ನಾವು ಇದು ಮಿಕ್ಸಿ ಮಾಡ್ತಾ ಮಾಡ್ತಾ ಒಂದು ಸಲ ಒಂಥರ ಕ್ರೀಮ್ ಥರ ಆಗುತ್ತೆ. ಅದಾದಮೇಲೆ ಬೆಣ್ಣೆ ಬಿಟ್ಕೊಳ್ಳೋದಕ್ಕೆ ಶುರು ಆಗುತ್ತೆ. ನಂಗೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಬೆಣ್ಣೆ ಮಾಡೋಕ್ಕೆ ಬರ್ತಾ ಇರಲಿಲ್ಲ ಮಿಕ್ಸಿಯಲ್ಲಿ, ಆಮೇಲೆ ಆಮೇಲೆ ರೂಢಿ ಆಯಿತು. ಇವಾಗ ಚೆನ್ನಾಗಿ ಬೆಣ್ಣೆ ಮಾಡ್ಕೊಳ್ತೀನಿ, ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಅಂದರೆ ಈ ಥರ ನಾವು ಫ್ರೆಶ್ಶಾಗಿ ಮನೆಯಲ್ಲೇ ಮಾಡಿಟ್ಕೊಂಡ್ರೆ ಅಡುಗೆಗೆ ಬಳಸೋದಕ್ಕಂತೂ ತುಂಬ ಚೆನ್ನಾಗಾಗುತ್ತೆ. ನಾನು ಊರಿಂದ ತಂದಿರೋ ತುಪ್ಪ ಇರೋದ್ರಿಂದ ನಾನು ಇವಾಗ ಇದನ್ನು ತುಪ್ಪ ಮಾಡ್ತಾಯಿಲ್ಲ, ಹಾಗೆ ಬೇರೆ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಮತ್ತು ಫ್ರೀಝರಲ್ಲೇ ಇಟ್ಕೊಳ್ತೀನಿ. ಇದು ಖಾಲಿ ಆಗುತ್ತೆ, ಇವಾಗ ಅಡುಗೆಗೆ ಏನಾದರೂ ಯೂಸ್ ಮಾಡಿ ಮಾಡಿ ಖಾಲಿ ಆಗುತ್ತೆ ಇದು. ಸೊ ಚೆನ್ನಾಗಿ ಮನೆಯಲ್ಲೇ ಹೋಮ್ ಮೇಡು ಬೆಣ್ಣೆ ಅಂತ ಹೇಳ್ಬೋದು, ತುಂಬ ಈಸಿಯಾಗಿ ಮಾಡ್ಕೋಬೋದು. ಇವಾಗ ನನಗೆ ರೂಢಿಯಾಗಿದೆ, ಸ್ಟಾರ್ಟಿಂಗ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಮಿಕ್ಸಿಯಲ್ಲಿ ಆರಾಮಾಗಿ ಮಾಡ್ಕೋಬೋದು. ಸೊ ಅದಾದಮೇಲೆ ನೈಟು ಏನಾದರೂ ಮಾಡಬೇಕಲ್ಲ, ಸೊ ಹಾಗಾಗಿ ನಾನೇನು ಅಂದ್ಕೊಂಡೆ, ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಹಾಗೆ ಒಂದೆರಡು ಆಲೂಗಡ್ಡೆ ಬೇಯಿಸ್ಕೊಂಡೆ. ಮೆಂತ್ಯ ಸೊಪ್ಪು ಆಲೂಗಡ್ಡೆ ಹಾಕಿ ಪರೋಟ ಮಾಡೋಣ ಅಂತ. ಈ ಥರ ಇವಾಗ ಚಳಿಗಾಲ ಆಗಿರೋದ್ರಿಂದ ಏನಾದರೂ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನಿಸುತ್ತೆ. ಮಧ್ಯಾಹ್ನ ಮಾಡಿರೋ ಸಾಂಬಾರು ಇದ್ದರೆ ಹಾಕ್ಕೊಂಡು ತಿಂತೀವಿ, ಆದರೂ ಸಂಜೆ ಏನಾದರೂ ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ನೋಣ ಅಂತ ಅನಿಸುತ್ತೆ. ಅದರಲ್ಲೂ ಚಪಾತಿನೋ ಪರೋಟನೋ ಆ ಥರದ್ದೇ ಹೆಚ್ಚಿಗೆ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಅದು ಮಾಡಿಕೊಂಡ್ರು ಕೂಡ ಲೈಟಾಗಿ ತಿನ್ನೋದು ತುಂಬಾ ಉತ್ತಮ, ಯಾಕಂದರೆ ಜೀರ್ಣ ಆಗಲ್ಲ ಅಂತ. ಇಲ್ಲ ಅಂದರೆ 8 ಗಂಟೆ, ಕರೆಕ್ಟ್ 8 ಗಂಟೆಗೆ ನಾನು ಊಟ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಅಷ್ಟೊತ್ತಿಗೆ ತಿನ್ಕೊಂಡ್ರೆ ಸ್ವಲ್ಪ ಕರಗತ್ತೆ ಅಂತ, ಅಂದರೆ ಜೀರ್ಣ ಆಗೋದಕ್ಕೆ ಸಮಯ ಸಿಗತ್ತೆ ಅಂತ. ಹಾಗೆ ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಕೂಡ ನನ್ನ ಫುಡ್ ರೂಟೀನ್ ಇದೇ ಥರ ಇರುತ್ತೆ. ಮಾಮೂಲಿ ಊಟನೇ, ಸ್ವಲ್ಪ ಲೈಟಾಗಿ ತಿನ್ನೋದು ಅಷ್ಟೇ. ಸೊ ತುಂಬ ಹೆವಿಯಾಗಿ ತಿಂದಿದ್ದೀನಿ ಬೆಳಗ್ಗಿಂದ ಅಂತ ಅನ್ಸಿದ್ರೆ ಸಂಜೆ ಏನಾದರೂ ಸೂಪು ಸಲಾಡು ಅಷ್ಟೇ ತಿಂತೀನಿ. ಇವತ್ತು ನಾನು ಪರೋಟ ರುಚಿ ರುಚಿಯಾಗಿ ಮಾಡಿರೋದ್ರಿಂದ ಪರೋಟನೇ ತಿಂತೀನಿ. ನಾನು ಆಲೂಗಡ್ಡೆ ಮತ್ತು ಏನು ಹೆಚ್ಚಿರೋ ಮೆಂತ್ಯ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಅಜ್ವೈನ, ಸ್ವಲ್ಪ ಮೊಸರು, ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಇದು ಮೆತ್ತಗಾಗಿದೆ, ಸೊ ನೀರಿರುತ್ತಲ್ಲ ಅದರಲ್ಲೇ ಸೊಪ್ಪಿನಲ್ಲಿ. ಸೊ ಹಾಗಾಗಿ ಮತ್ತೆ ನೀರು ಹಾಕೋ ಅವಶ್ಯಕತೆ ಬರಲಿಲ್ಲ. ಹಾಗೆ ಹಾಗೆ ಮಿಕ್ಸ್ ಮಾಡಿಕೊಂಡೆ. ಸ್ವಲ್ಪ ಮೆತ್ತಗೆ ಮೆತ್ತಗಿತ್ತು.
ಸೊ ಅದಾದಮೇಲೆ ಅದಕ್ಕೆ ಸ್ವಲ್ಪ ಮೇಲ್ಗಡೆಯಿಂದ ಎಣ್ಣೆ ಸವರಿ ಒಂಚೂರು ಹಾಗೆ ಇಡ್ತೀನಿ. ಜಾಸ್ತಿ ಹೊತ್ತೇನು ಬಿಡಲ್ಲ, ಹಾಗೇನೆ ಮಾಡಿಬಿಡೋದೇನೆ. ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಸವರಿ ಇಟ್ಟಿದ್ದೀನಿ. ಅದಾದಮೇಲೆ ಇವಾಗ ಸಣ್ಣ ಸಣ್ಣ ಉಂಡೆ ಮಾಡಿ ಲಟ್ಟಿಸ್ಬೇಕು. ಸೊ ಯಾರಿಗೆಲ್ಲ ಪರೋಟ ಇಷ್ಟ ಅಂತ ಹೇಳಿ, ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಆಲೂಗಡ್ಡೆ ಪರೋಟ ತುಂಬ ಟೇಸ್ಟ್ ಆಗುತ್ತೆ ಅಲ್ವಾ. ಈರುಳ್ಳಿ ಏನೂ ಹಾಕಿಲ್ಲ ನಾನು ಇದಕ್ಕೆ, ಮೆಂತ್ಯ ಸೊಪ್ಪು ಆಲೂಗಡ್ಡೆ ಅಷ್ಟೇ, ಹಸಿಮೆಣಸು ಕೂಡ ಹಾಕಿಲ್ಲ. ಸೊ ಅನಗ ಖಾರ ಖಾರ ಅಂತ ಹೇಳಿ ತಿನ್ನೋದೇ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಖಾರ ಅಂತೂ ತುಂಬಾ ಅವಾಯ್ಡ್ ಮಾಡ್ತೀವಿ ಮನೆಯಲ್ಲಿ. ಮಗು ಆದಮೇಲೆ ಖಾರ ತಿನ್ನೋದೇ ಕಡಿಮೆ ಆಗಿಬಿಟ್ಟಿದೆ. ಮೇ ಬಿ ಎಲ್ಲರ ಮನೆಯಲ್ಲೂ ಹಾಗೆ ಅನಿಸುತ್ತೆ. ಮಕ್ಕಳಿಗೋಸ್ಕರ ನಾವು ನಮ್ಮ ಟೇಸ್ಟನ್ನು <laughs> ಬದಲಾವಣೆ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ರೂಢಿ ಆಗಿಬಿಟ್ಟಿದೆ ನಮಗೂ ಕೂಡ. ಸೊ ನಿಧಾನಕ್ಕೆ ಲಟ್ಸ್ಕೊಂಡು ಇವಾಗ ಹೆಂಚು ಮೇಲೆ ಹಾಕ್ತಾಯಿದ್ದೀನಿ. ನಾನು ಆಗಲೇ ಬೆಣ್ಣೆ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನೇ ಸ್ವಲ್ಪ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗತ್ತೆ ಆ್ಯಕ್ಚುಲಿ. ಸೊ ಆನಂತರ ನಾನು ಹಾಟ್ ಬಾಕ್ಸ್ಗೆ ಹಾಕಿ ಹಾಕಿ ಇಟ್ಕೊಳ್ತೀನಿ. ಒಂದೇ ಸಲ ಮಾಡಿ ಬಾಕ್ಸಲ್ಲಿ ಹಾಕಿಟ್ಟು, ಹಾಟ್ ಬಾಕ್ಸಲ್ಲಿ ಹಾಕಿಟ್ಟು ಆನಂತರ ಎಲ್ಲರೂ ಕುತ್ಕೊಂಡು ತಿಂತೀವಿ ಆ ಥರ. ಅವ್ರು ಆ ಕಡೆ ಅಪ್ಪ ಮಗಳು ಏನಾದರೂ ಮಾಡ್ತಾಯಿರ್ತಾರೆ, TV ನೋಡೋದಿರ್ಬೋದು, ಆಟ ಆಡೋದು ಮೇಯ್ನಾಗಿ ಏನಾದರೂ ಆಟ ಆಡಿಸ್ತಾ ಇರ್ತಾರೆ. ಸೊ ಅವ್ರ ಪಾಡಿಗೆ ಅವ್ರು ಮಾಡ್ತಿದ್ದಾಗ ನನ್ನ ಕೆಲಸನ ನಾನು ಈ ಥರ ಮಾಡ್ಕೊಳ್ತೀನಿ. ಎಷ್ಟು ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿರುತ್ತೆ. ನನಗೆ ಮೆಂತ್ಯ ಸೊಪ್ಪು ಹಾಕಿದ ಪರೋಟನೂ ಅಷ್ಟೇ ಇಷ್ಟ. ಮೆಂತ್ಯ ಸೊಪ್ಪನ್ನು ಸ್ವಲ್ಪ ನಾನು ಜಾಸ್ತಿನೇ ಬಳಸ್ತೀನಿ ಅಡುಗೆಯಲ್ಲಿ, ಅಂದರೆ ಸೊಪ್ಪಿನಲ್ಲಿ ಜಾಸ್ತಿ ಬಳಸ್ತೀನಿ ಮೆಂತ್ಯ ಸೊಪ್ಪನ್ನು. ಸೊ ನೋಡಿ, ಇವಾಗ ಬಿಸಿ ಬಿಸಿಯಾಗಿ ಪರೋಟ ರೆಡಿ ಆಯಿತು. ಬಿಸಿ ಬಿಸಿಯಾಗಿ ಆಹಾರ ತಿನ್ನೋದಿರ್ಬೋದು, ಫ್ರೆಶ್ ಆಗಿ ಮಾಡ್ಕೊಂಡು ತಿನ್ನೋದಿರ್ಬೋದು, ಇದು ಕೂಡ ನಮ್ಮ ವೇಟ್ ಮೇಂಟೈನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಆದಷ್ಟು ಫ್ರೆಶ್ ಆಗಿ ಮಾಡಿಕೊಂಡು ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಪ್ರಯತ್ನ ಮಾಡಬೇಕು. ಸೊ ರಾತ್ರಿ ಈ ಥರ ಇತ್ತು ನಮ್ಮ ಊಟ. ಹಾಗೆ ನಾನು ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
Friends, welcome back. ಇವಾಗ ನಾವು ನಮ್ಮ ಫ್ಯಾಮಿಲಿ Photo ತೆಗ್ಸೋದಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಬೇಕಿತ್ತು, ಹಾಗಾಗಿ ಎಲ್ಲರೂ ಹೊರಟಿದ್ದೀವಿ. ಅನಗ ಸ್ಕೂಲ್ ಕೊಡೋದಕ್ಕೆ. ಸೊ ಅದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ, ಅಡ್ಮಿಷನ್ ಬಗ್ಗೆ ಎಲ್ಲ. ಸೊ ಇವಾಗ ಫಸ್ಟು ಹೋಗಿ ಅವಳು ನಮ್ಮ ಮೂರು ಜನರದ್ದು Photo ತೆಗೆಸ್ಕೊಂಡ್ಬರ್ಬೇಕು, ಆ ಕೆಲಸಕ್ಕೆ ಹೋಗ್ತಾ ಇದ್ದೀವಿ. ಹಾಯ್ ಅನಗ, ಈಚೆ ಬಾ.
ಹಾಗೆ ಮಗುನ Photo ತೆಗೆಸಿ ನಮ್ಮದು ಫೋಟೋಸ್ ಎಲ್ಲ ಆಯಿತು. ಇನ್ನೇನು ಸ್ಕೂಲಿಗೆ ಹೋಗಿ ಕೊಟ್ಟು ಬರಬೇಕು. ಎಲ್ಲ ವೆಯ್ಟ್ ಮಾಡ್ತಾಯಿದ್ವಿ, ಇನ್ನೊಂದು 10 ನಿಮಿಷದೊಳಗಡೆ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅನಗಂದೊಂದು ಸ್ಕೂಲ್ ಅಡ್ಮಿಷನ್ನು ಆಗಿದೆ. ಅವಳು ಸ್ಕೂಲಲ್ಲಿ ಕೇಳ್ತಾಯಿದ್ರು ಅಪ್ಪ ಅಮ್ಮಂದು ಮತ್ತು ಮಗುದು Photo. ಸೊ ಅದಕ್ಕೋಸ್ಕರ ಇವತ್ತು ಎಲ್ಲ Photo ತೆಗೆಸ್ಕೊಂಬಂದಿದ್ದಾಯಿತು. ಜೂನಿಂದ ಹೋಗ್ತಾಳೆ ಅವಳು, ಇವಾಗಲ್ಲ. ಸೊ ಪ್ಲೇ ಗ್ರೂಪ್ಗೆ ಏನೂ ಹಾಕಿಲ್ಲ ನಾವು, ನಾವೇ ಆಟ ಆಡಿಸ್ತೀವಿ ಮಗುನ. ಸೊ ಹಾಗೆ ಇಲ್ಲಿ ಬಾಬಾ ರಾಮದೇವ್ಜಿ ಶಾಪಿಗೆ ಬಂದಿದ್ವಿ, ಅಲ್ಲೊಂದಷ್ಟು ಸ್ನ್ಯಾಕ್ಸ್ ಎಲ್ಲ ತೊಗೊಂಡ್ವಿ. ಆನಂತರ ಮನೆಗೆ ಹೋಗ್ತೀವಿ.
ಫ್ರೆಂಡ್ಸ್, Photo ಎಲ್ಲ ತೆಗೆಸ್ಕೊಂಬಂದ್ವಿ, ನಮ್ಮ ಮೂರು ಜನರಿಂದ ಆಯಿತು. ಈ ಪಾಸ್ಪೋರ್ಟ್ ಸೈಜ್ Photo ಇದ್ರಲ್ಲಿ ಮಾತ್ರ ಒಂಥರ ತುಂಬ ಸೀರಿಯಸ್ ಆಗಿ ಕುತ್ಕೊಂಡು ತೆಗೆಸುವಂಥದ್ದು ಇದು. ಅಷ್ಟೊಂದೇನು ನಾವು ಸೆಲ್ಫಿಯಲ್ಲೆಲ್ಲ ಈ ಮಾಡ್ಕೊಂಡು ತೆಗಿತೀವಲ್ಲ, ಹಂಗೇನಲ್ಲ. ಮೂರು ಜನರಿಂದ ನಾನು ತೋರಿಸ್ತೀನಿ. ಆದರೂ ನಾನು ಸ್ವಲ್ಪ ನಕ್ಕಿದ್ದೀನಿ. ಫೋಟೋಸ್ ಅನಗಂದು ಫೋಟೋ.
ನಾನು
ಹಾಂ, ನಿನ್ನ ಕೈ ಕ್ಲೀನ್ ಇಲ್ಲ. ಹಾಂ, ಕೈಗೆ ನೋಡೋದು ಚಾಕ್ಲೇಟ್ ಎಲ್ಲ ಬರುತ್ತೆ. ಅನಗಂದು ಮತ್ತು ಇವ್ರದ್ದು. ಹಾಗೆ ಅಲ್ಲಿ ಎಂಥದ್ದು ರಾಮದೇವ್ ಶಾಪ ಎಂಥದ್ದು?
ಬಾಬಾ ರಾಮದೇವ್.
ಬಾಬಾ ರಾಮದೇವ್ ಶಾಪಿಗೆ ಹೋಗಿದ್ವಿ. ಅಲ್ಲಿ ಹೋದಾಗ ಏನಾದರೂ ಸ್ನ್ಯಾಕ್ಸ್ ತಗೊಳ್ಳೋಣ ಅಂತ ಹೋಗಿದ್ದೆ, ಯಾಕಂದರೆ ಸ್ವಲ್ಪ ಹೆಲ್ದಿ ಆಗಿರುತ್ತೆ ಅಂತ. ಸೊ ಅಲ್ಲಿ ಹೋದಾಗ ಈ ಹುಣಸೆ ಹಣ್ಣಿಂದು ಲಾಲಿಪಾಪ್ ಥರದ್ದು ಬರುತ್ತಲ್ಲ, ಅದು ಕಾಣಿಸ್ತು ನನಗೆ. ಇದು ಕಂಡ ತಕ್ಷಣ ನಂಗೆ ತಿನ್ನಬೇಕು ಅಂತ ಆಸೆ ಆಯಿತು. ಟ್ಯಾಂಗಿ ಇಮ್ಲಿ ಅಂತ ಇದೆ ಇದಕ್ಕೆ. ನಾವು ಚಿಕ್ಕವರಿದ್ದಾಗೆಲ್ಲ ತಿಂತಾ ಇದ್ವಲ್ಲ, ಹುಳಿ ಹುಳಿ ಖಾರ ಖಾರ ಸಿಹಿ ಸಿಹಿ ಎಲ್ಲನೂ ಇರುತ್ತೆ. ಅದು ಅನಗಂಗೂ ಕೊಟ್ಟಿದ್ದೀನಿ, ಅವಳು ಬಾಯಿಗೆ ಒಂದ್ಸಲ ಹಾಕಿ ಯಾವ ಚೆನ್ನಾಗಿಲ್ಲ ಅಂತ ನನಗೆ ಕೊಟ್ಲು. ಆಮೇಲೆ ನಿಧಾನಕ್ಕೆ ಸ್ವಲ್ಪ ನೆಕ್ತಾ ಇರಬೇಕು ಅಂದಮೇಲೆ ಅವಳಿಗೆ ಗೊತ್ತಾಯ್ತು ಹೆಂಗೆ ತಿನ್ನೋದು ಅಂತ. ಅವಳು ಲಾಲಿಪಾಪ್ ಲಾಲಿಪಾಪ್ ಅಂದ್ಕೊಂಡಿದ್ಲು. ಸೊ ಇದು ತಿನ್ನಬೇಕು, ನಂಗೆ ತುಂಬ ಇಷ್ಟ ಇದು. ಹುಳಿ ಹುಳಿ ತಿನ್ನೋಣ ಅಂತ ಅನಿಸ್ತಾ ಇತ್ತು.
ನಂಗೆ ತುಂಬ ಇಷ್ಟ, ನಾನು ತುಂಬ ಇಷ್ಟ.
ನಿಂಗೂ ತುಂಬ ಇಷ್ಟನಾ? ನಂದು ಇನ್ನೂ ಅಡುಗೆ ಆಗಿಲ್ಲ, ಅಡುಗೆ ಎಲ್ಲ ಮಾಡಬೇಕು ಸ್ನೇಹಿತರೆ. ಚಿಯೋಸ್, ಇದು ಒಂದು ಹೊಸ ಚಿಯೋಸ್. ಫ್ರೆಂಡ್ಸ್, ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು, ಅನಗನ್ ಸ್ಕೂಲ್ ಯಾವಾಗ ಸೇರಿಸ್ತೀರಾ ಯಾವಾಗ ಸೇರಿಸ್ತೀರಾ ಅಂತ. ಅವಳಿಗೆ ಅಡ್ಮಿಷನ್ ಮಾಡಿಸಿದ್ವಿ. ನಾನು ಸ್ಕೂಲ್ಗೆ ಹೋದಾಗ ವೀಡಿಯೋ ಏನೂ ಮಾಡಲಿಲ್ಲ, ಆಲ್ರೆಡಿ ಅಡ್ಮಿಷನ್ ಆಯಿತು. ಅವಳದು ಫೋಟೋಸ್ ಒಂದು ಕೊಡೋದಿತ್ತು, ಫೋಟೋಸು ಕೆಲವೊಂದು ಡಾಕ್ಯುಮೆಂಟ್ಸ್ ಕೊಡೋದು, ಅದೊಂದು ಸಬ್ಮಿಟ್ ಮಾಡಿದ್ರೆ ಆಗ್ಬಿಡತ್ತೆ. ಪೇಮೆಂಟ್ ಎಲ್ಲ ಆಲ್ರೆಡಿ ಮಾಡಿದ್ದೀವಿ ನಾವು. ಅಂದರೆ ಫಸ್ಟು ಒಂದು ಕಂತು ತೊಗೊಂಡಿದ್ದಾರೆ, ಆಮೇಲೆ ಮತ್ತೆ ಕಟ್ಟೋದು ಆ ಥರ. ಸೊ ಯಾವ ಸ್ಕೂಲು, ಎಷ್ಟು ಫೀಸು ಎಲ್ಲನೂ ಕೂಡ ನಾನು ಇನ್ನೊಮ್ಮೆ ಯಾವಾಗಾದರೂ ಹೇಳ್ತೀನಿ.
ಸಾಕು ಮಮ್ಮಿ, ಸಾಕು.
ಸ್ಕೂಲಿಗೆ ಕಳಿಸ್ಬೇಕಿದ್ರೆ ತೋರಿಸ್ತೀನಿ ನಿಮಗೆ ಸ್ಕೂಲ. ಜೂನ್ನಿಂದ ಕಳಿಸ್ತೀನಿ ನಾನು. ಇವಾಗೇನು ಪ್ಲೇ ಗ್ರೂಪ್ಗೆ ಏನು ಹಾಕಿಲ್ಲ, ಅವಳನ್ನ ನರ್ಸರಿಗೆ ಜಾಯಿನ್ ಮಾಡಿಸಿದ್ದೀವಿ. ಅವಳಿಗೆ 3.5 ಆಗುತ್ತೆ ಜೂನ್ಗೆ. ಸೊ ಅವರು 3.5ಗೆ ನರ್ಸರಿಗೆ ತಗೊಳ್ತಾರೆ. ಏ ಫೋಟೋಸ್ ತೆಗಿಬೇಡ. ಸೊ ಅದು ಸುಮಾರು ಜನ ಕೇಳ್ತಾ ಇದ್ದಿದ್ರಿಂದ ಹೇಳ್ತಾ ಇದ್ದೀನಿ. ಸೊ ತುಂಬ ಹೈಫೈ ಸ್ಕೂಲು ಅಲ್ಲ, ತುಂಬ ಇದು ಅಲ್ಲ, ಅಂದರೆ ನಮಗೆ ಮಕ್ಕಳನ್ನ ಒಳ್ಳೆ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಎಲ್ಲ ಪೇರೆಂಟ್ಸ್ಗೂ ಇದ್ದೇ ಇರುತ್ತೆ. ಬಟ್ ಫೀಸ್ ಅಂತ ನೋಡೋಕೆ ಹೋದಾಗ ತುಂಬ ಜಾಸ್ತಿ ಅಂತ ಅನಿಸುತ್ತೆ. ಬಟ್ ಈಗಿನ ವಾತಾವರಣ ಆಗಿದೆ, ನಾವೊಂದು ಕಳಿಸ್ದೇ ಇರೋಕ್ಕಾಗಲ್ಲ. ಸೊ ಮಕ್ಕಳಿಗೆ ಫೀಸ್ ತುಂಬೋದೇ ಒಂದು ದೊಡ್ಡ ಏನು ಚಾಲೆಂಜ್ ಇತ್ತೀಚಿನ ದಿನಗಳಲ್ಲಿ. ಸೊ ನಾವು ಒಂದು ಸ್ಕೂಲಿಗೆ, ಒಳ್ಳೆ ಸ್ಕೂಲಿಗೆ ಸೇರಿಸಿದ್ದೀವಿ. ನಾನು ಜೂನ್ನಲ್ಲಿ ಯಾವ ಸ್ಕೂಲು ಏನು ಅಂತ ರಿವೀಲ್ ಮಾಡ್ತೀನಿ. <laughs> ಆಲ್ರೆಡಿ ಅವಳಿಗೆ ಅಡ್ಮಿಷನ್ ಮಾಡಿಸ್ಬಿಟ್ವಿ ನಾವು. ಎಂತದ ಅಪ್ಪನ ಫೋಟೋ ನೋಡಿ ನಗ್ತಾ ಇದ್ದು ಯಾಕೆ ಮಗ? ಅಪ್ಪನ ಫೋಟೋ ಅಮ್ಮಂದು ಹಂಗೆ ಬೇಂದು, ನಿಂದು ಹಂಗೆ ಬೇಂದು. ಓಕೆ, ಬಾಯ್ ಬಾಯ್ ಮಾಡುವನಾ? ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ. ನಮಸ್ಕಾರ, ಬಾಯ್ ಬಾಯ್. ಇದು ನಿಂದಿದು. ಚರ್ಸ್ ಚರ್ಸ್.